ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೃಷಭ ರಾಶಿಯ ಬಂಧುಗಳಿಗೆ ನಮಸ್ಕಾರ. ಯುಗಾದಿ 2020-25ನೇ ಸಾಲಿನ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ವೃಷಭ ರಾಶಿಯಲ್ಲಿ ಕೃತಿಕಾ, ರೋಹಿಣಿ ಮತ್ತು ಮೃಗಶಿರ ನಕ್ಷತ್ರವನ್ನು ಒಳಗೊಂಡಿರುವ ರಾಶಿಯೇ ಈ ವೃಷಭ ರಾಶಿ ಆಗಿರ್ತದೆ. ಗ್ರಹಗಳ ಸಂಚಾರಕ್ಕೆ ಬಂದರೆ ಶನಿ 11ನೇ ಸ್ಥಾನದಲ್ಲಿರುವಂಥದ್ದು, ಗುರು 1ರಿಂದ 2ನೇ ಮನೆಗೆ ಪಯಣ, ಅದೇ ರೀತಿಯಾಗಿ ರಾಹು 11ರಿಂದ 12ಕ್ಕೆ, ಕೇತು ಸಂಚಾರ ಕೂಡ 5ರಿಂದ 4ಕ್ಕೆ ಇರುವಂಥದ್ದು. ಪ್ರತಿಯೊಬ್ಬ ವ್ಯಕ್ತಿ ಮೇಲೂ ಕೂಡ ಈ ಗ್ರಹಗಳ ಸಂಚಾರ ಅನ್ನುವಂಥದ್ದು ತುಂಬ ಪರಿಣಾಮಕಾರಿಯಾಗಿರ್ತದೆ ಒಂದು ಮನುಷ್ಯನ ಜೀವನದಲ್ಲಿ. ಅದೇ ರೀತಿಯಾಗಿ ಈ ವೃಷಭ ರಾಶಿಗೆ ಯುಗಾದಿ ಭವಿಷ್ಯ ಯಾವ ರೀತಿಯಾದಂಥ ಒಂದು ಪರಿಣಾಮ ಕೊಡ್ತದೆ, ಯಾವ ರೀತಿಯಾದಂಥ ಒಂದು ಶುಭ ಫಲ ಅಥವಾ ಅಶುಭ ಫಲ ಕೊಡ್ತದೆ ಹೇಳುವಂಥದ್ದು ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತೇನೆ. ಮೊದಲನೆಯದಾಗಿ ಬಂದರೆ ಕಾರ್ಯಸಿದ್ಧಿ. ಈ ನಮ್ಮ ವೃಷಭ ರಾಶಿಯವರು ಯಾವ ಥರ ಒಂದು ಮೆಂಟಾಲಿಟಿ ಇಟ್ಕೊಂಡಿರ್ತಾರೆ ಕೇಳಿದ್ರೆ, ಸುಖವಾಗಿರಬೇಕು, ಹಾಯಾಗಿರಬೇಕು, ಜಾಸ್ತಿ ಟೆನ್ಷನ್ ತೊಗೋಬಾರ್ದು, ಹೇಗೆ ಬರ್ತದೋ ಆ ರೀತಿ ಜೀವನವನ್ನು ತಗೊಂಡು ಅದರಲ್ಲೇ ಎಂಜಾಯ್ ಮಾಡ್ಕೊಂಡು ಹೋಗಬೇಕು ಹೇಳುವಂಥದ್ದು ಒಂದು ಇವ್ರದ್ದೊಂದು ಮನಸ್ಥಿತಿ ಇರ್ತದೆ. ಅದೇ ರೀತಿಯಾಗಿ ಆದಷ್ಟು ಬೇಗ ಒಂದು ಜೀವನದಲ್ಲಿ ನಾವು ಸೆಟ್ಲ್ ಆಗಿಬಿಡಬೇಕು. ಈ ದೇವರ ಅನುಗ್ರಹದಿಂದ ಈ ರಾಶಿಯವರಿಗೆ ಕೆಲಸದ ವಿಚಾರದಲ್ಲಿ ಅಷ್ಟೊಂದೇನು ಇವರು ಕಷ್ಟಪಡಬೇಕು ಅಂದ್ಕೊಂಡು ಏನಿಲ್ಲ, ಕೆಲಸ ಈಸಿಯಾಗಿ ಗಿಟ್ಟಿಸ್ಕೊಂಡು ಬಿಡ್ತಾರೆ ಇವರು. ಆಮೇಲೆ ಕೆಲಸದಲ್ಲಿ ಅದು ಯಥೇಚ್ಛವಾದ ಲಾಭ ಬರ್ತದೋ, ಒಂದು ಅಲ್ಪ ಪ್ರಮಾಣದ ಲಾಭ ಬರ್ತದೋ ಅದು ಬೇರೆ ವಿಚಾರ. ಆದರೆ ಕೆಲಸ ಈಸಿಯಾಗಿ ಪಡ್ಕೊಳ್ತಾರೆ ಇವರು. ಅದೇ ರೀತಿಯಾಗಿ ಒಂದು ಗಳಿಕೆಯ ಮಟ್ಟದಲ್ಲೂ ಕೂಡ ಒಂದು ಉತ್ತಮವಾದಂಥ ಒಂದು ತಳಪಾಯವನ್ನು ಹಾಕ್ಕೊಂಡೇ ಇಟ್ಕೊಂಡಿರುವಂಥದ್ದು ಈ ವೃಷಭ ರಾಶಿಯವರು. ಮತ್ತು ಒಂದು ಸ್ವಲ್ಪ ಇವರಲ್ಲಿ ಏನಾಗಿರ್ತದೆ ಕೇಳಿದ್ರೆ ಆತ್ಮವಿಶ್ವಾಸ ಜಾಸ್ತಿ. ಈ ಇಂಗ್ಲೀಷಲ್ಲಿ ಹೇಳಬೇಕು ಅಂತಂದರೆ ಓವರ್ ಕಾನ್ಫಿಡೆನ್ಸ್. ಆ ಓವರ್ ಕಾನ್ಫಿಡೆನ್ಸ್ ಏನಾಗ್ತದೆ ಕೇಳಿದ್ರೆ ಕೆಲವೊಂದು ಜಾಗದಲ್ಲಿ ನಿಮಗೆ ಕೆಡುಕನ್ನು ತಂದು ಕೊಡಬಹುದು. ಮನುಷ್ಯನಿಗೆ ಯಾವತ್ತೂ ಕೂಡ ಕಾನ್ಫಿಡೆನ್ಸ್ ಇರಬೇಕು, ಧೈರ್ಯ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ಅದು ಅತಿಯಾದರೆ ಅಮೃತನೂ ಕೂಡ ವಿಷ. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ ತಾವು. ನೀವು ನಿಮ್ಮ ಕುಟುಂಬದಲ್ಲಿ ಒಂದು ಫಿಲ್ಲರ್ ಆಗಿರ್ತೀರ. ಫಿಲ್ಲರ್ ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು, ಒಂದು ಕೋಳ್ಗಂಬ ಅಂತ ಹೇಳ್ತಾರೆ ಅಚ್ಚ ಕನ್ನಡದಲ್ಲಿ. ಒಂದು ಮನೆಗೆ ಕೋಳ್ಗಂಬನೇ ಮುಖ್ಯವಾಗಿರ್ತದೆ. ಅದೇ ರೀತಿ ಅವನು ವೃಷಭ ರಾಶಿಯವನು ಒಂದು ಕುಟುಂಬ ಅಂತ ಬಂದಾಗ ಅವನು ಚಿಕ್ಕವನಿರಲಿ ಮನೆಯಲ್ಲಿ, ದೊಡ್ಡವನಿರಲಿ, ಆದರೆ ಅವನದೇ ಆಗಿರುವಂಥದ್ದು ಒಂದು ಸ್ಥಾನ ಅಥವಾ ಒಂದು ಮಾನ, ಒಂದು ಗೌರವ, ಪ್ರತಿಷ್ಠೆಯನ್ನು ಕಾಪಾಡ್ಕೊಂಡು ಹೋಗಿರುವಂಥ ಒಂದು ವ್ಯಕ್ತಿಯಾಗಿರ್ತಾರೆ ಅವರು. ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಅದು ನಿಮ್ಮ ಮನೆಯಲ್ಲಾಗಿರಲಿ ಅಥವಾ ನಮ್ಮ ಹೊರಗಡೆ ಇರುವಂಥ ಸಮಾಜದಲ್ಲಾಗಲಿ, ನಿಮಗೆ ನಾಲ್ಕು ಜನ ನೋಡಿದ ತಕ್ಷಣ ನಿಮ್ಮದೊಂದು ವ್ಯಕ್ತಿತ್ವ, ನಿಮ್ಮದೊಂದು ಮಾತುಗಳಾಗಿರಲಿ, ನಿಮ್ಮದೊಂದು ಪ್ರೆಸೆನ್ಸ್ ಇರಲಿ, ಅಥವಾ ನೀವು ಆಗಿರುವಂಥ ಒಂದು ಸೆಂಟರ್ ಆಫ್ the attraction ಏನಿದೆ ಅದು ಜನರಿಗೆ ಸೆಳೆಯುವಂಥದ್ದು ಈ ವೃಷಭ ರಾಶಿಯವ್ರಿಗೆ ಆಗಿರ್ತದೆ. ಶನಿ ಸಂಚಾರವು ಕುಂಭರಾಶಿಯಿಂದ ಮೀನರಾಶಿಗೆ ಹೋಗುವಂಥದ್ದು. ಇದರಿಂದ ಇಷ್ಟು ದಿನ ನೀವು ಪಟ್ಕೊಂಡು ಬಂದಿರುವಂಥ ಕಷ್ಟಗಳು ಸ್ವಲ್ಪ ಮಟ್ಟಿಗೆ ದೂರ ಆಗುವಂಥದ್ದು.
ಅಥವಾ ನಿಮಗೊಂದು ಫೈನಾನ್ಷಿಯಲಿ ಟ್ರಬಲಲ್ಲಿದ್ದವರಿಗೆ ಆರ್ಥಿಕತೆ ಅತ್ಯುತ್ತಮವಾಗಿ ಸಾಗುವಂಥದ್ದು ಈ ಯುಗಾದಿ ಭವಿಷ್ಯದಲ್ಲಿ ಆಗ್ತದೆ. ವೃಷಭ ರಾಶಿಯವರ ವೃತ್ತಿ ಬದುಕು ನೋಡಬೇಕು ಅಂತಂದರೆ ವ್ಯವಹಾರಗಳು ಉತ್ತಮ. ವ್ಯವಹಾರಗಳು ಉತ್ತಮ ಅಂತಂದರೆ ಯಾರೆಲ್ಲ ಈ ಬಿಸ್ನೆಸ್ ಫೀಲ್ಡಲ್ಲಿದ್ದರು ಅಥವಾ ಯಾರೆಲ್ಲ ಪಾರ್ಟ್ನರ್ ಬಿಸ್ನೆಸ್ಸಲ್ಲಿದ್ದರು ಅಥವಾ ಯಾರೆಲ್ಲ ಇಂಡಿವಿಜುವಲಿ ಬಿಸ್ನೆಸ್ ಮಾಡೋರಿದ್ದರು ಅವರಿಗೆಲ್ಲ ಈ ಯುಗಾದಿ ಭವಿಷ್ಯ ಅತ್ಯುತ್ತಮವಾದಂಥ ಒಂದು ಆರ್ಥಿಕ ಏಳಿಗೆಯನ್ನು ತಂದುಕೊಡ್ತದೆ. ಇದರಲ್ಲಿ ಯಾವುದೇ ರೀತಿಯ ಸಂದೇಹ ಬೇಡ. ಆದರೆ ನೀವು ಮಾಡುವಂಥ ಕೆಲಸ, ನೀವು ಮಾಡುವಂಥ ಕಾರ್ಯದ ಮೇಲೆ ನಿಮ್ಮದೊಂದು ಫೋಕಸ್ ಇರಬೇಕು, ನಿಮ್ಮದೊಂದು ರಿಸರ್ಚ್ ಇರಬೇಕು, ನಿಮ್ಮದೊಂದು ಏಕಾಗ್ರತೆ ಅಂತ ಅದಕ್ಕೆ ಮುಡಿಪಾಗಿಡಬೇಕು. ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳು ನೀವು ಯಶಸ್ಸು ಪಡಿಬೇಕು ಅಂತಂದರೆ ವೃಷಭ ರಾಶಿಯವರಿಗೆ ಈಸಿಯಾಗಂತೂ ಸಿಗೋದಿಲ್ಲ. ಕೆಲಸ ಅಂತೂ ನಿಮ್ಗೆ ಈಸಿಯಾಗಿ ಸಿಗ್ತದೆ, ಅದಕ್ಕೆ ತಕ್ಕನಂಥ ಫಲಿತಾಂಶ ಅಷ್ಟೊಂದು ಈಸಿಯಾಗಿ ಸಿಗೋದಿಲ್ಲ. ಅದಕ್ಕೆ ಈ ಒಂದು ಬಿಸ್ನೆಸ್ ಮೇಲೆ ನೀವು ಫೋಕಸ್ ಮಾಡಬೇಕಾಗ್ತದೆ. ನಿಮ್ಮ ಜೀವನ ಅತ್ಯುತ್ತಮವಾಗಿರುವಂಥದ್ದು. ಜೀವನ ಅಂತಂದರೆ ಲೈಫ್ ಸ್ಟೈಲು. ಒಂದು ಮನೆ ಕಟ್ಸೋದಾಗಿರ್ಬೋದು, ಅಥವಾ ಒಂದು 4 ವೀಲರ್ ತಗೋಬೇಕು ಅಂದ್ಕೊಂಡಿದ್ದವರು ಒಂದು 2 ವೀಲರು, ಯಾವುದೇ ರೀತಿಯಾದಂಥ ಒಂದು ಕನಸು ಇಟ್ಕೊಂಡಿದ್ರಿ ತುಂಬ ವರ್ಷದಿಂದ, ನಾ ಅದು ಮಾಡಬೇಕು ಇದು ಮಾಡಬೇಕು ಅಂದ್ಕೊಂಡು, ಅದೆಲ್ಲ ಬಂದುಬಿಟ್ಟು ಈ 25-26ನೇ ಸಾಲಿನ ಯುಗಾದಿ ಭವಿಷ್ಯದಲ್ಲಿ ನೀವು ನಿಸ್ಸಂದೇಹವಾಗಿ ಎಲ್ಲ ಕಾರ್ಯವನ್ನು ಸಾಧನೆಗೈದು ಅದಕ್ಕೊಂದು ಉತ್ತಮವಾದ ಫಲಿತಾಂಶ ಕೂಡ ಪಡ್ಕೊಳ್ತೀರ. ಏಪ್ರಿಲ್ ಮತ್ತು ಮೇ ನಂತರ ಎಲ್ಲವೂ ನಿಮಗೆ ಅತ್ಯುತ್ತಮವಾಗಿರುವಂಥದ್ದು. ಈ ಮಾರ್ಚ್ ಎಂಡಲ್ಲಿ ಬಂದುಬಿಟ್ಟು ನಿಮಗೆ ಶನಿ ಸಂಚಾರ ಬಂತು, ಕುಂಭದಿಂದ ಮೀನಾಗೆ ತೆರಳುವಂಥದ್ದು. ಆದರೆ ನಿಮಗೆ ಏಪ್ರಿಲ್ ಮತ್ತು ಮೇ ಆದ ನಂತರ ನಿಮಗೆ ಹಲವಾರು ಅವಕಾಶಗಳು ಬರುವಂಥದ್ದು, ಅತ್ಯುತ್ತಮವಾದ ಸುವರ್ಣಾವಕಾಶ ಅಂತ ಹೇಳ್ಬೋದು ವೃಷಭ ರಾಶಿಯವರ ಪಾಲಿಗೆ. ಬೇರೆ ಬೇರೆ ಕಡೆಯಿಂದ ಅವಕಾಶಗಳು ಬರ್ತದೆ, ಅದನ್ನು ಅಚ್ಚುಕಟ್ಟಾಗಿ ಉಪಯೋಗ ಮಾಡ್ಕೊಳ್ಳಿ. ಅದು ಯಾವುದೇ ಒಂದು ಕಂಪ್ನಿಯಿಂದ ಬರ್ಬೋದು, ಅಥವಾ ನೀವು ಮಾಡ್ತಿರುವಂಥ ಬಿಸ್ನೆಸ್ ಕಡೆಯಿಂದ ಆಗಿರ್ಬೋದು, ಯಾವುದೇ ಒಂದು ವೇನಲ್ಲೂ ಕೂಡ ನಿಮಗೆ ಒಂದು ಅವಕಾಶ ಹೇಳುವಂಥದ್ದು ಬರ್ತದೆ. ಈ ಸುವರ್ಣ ಅವಕಾಶವನ್ನು ನೀವೇ ಸೆಲೆಕ್ಷನ್ ಮಾಡಿಕೊಂಡು ನೀವೇ ಮುನ್ನುಗ್ಗಬೇಕಾಗ್ತದೆ. ಅದನ್ನು ನೀಟಾಗಿ ಬಳಸ್ಕೊಳ್ಳಿ. ಯಾರಿಗೆಲ್ಲ ಕಂಕಣ ಭಾಗ್ಯ ಕೂಡಿರಲಿಲ್ಲ, 30+ ಆಗಿದ್ದವರು ಅಥವಾ 40+ ಆಗಿದ್ದವರು, ಅವರಿಗೆಲ್ಲ ಒಂದು ಕಂಕಣ ಭಾಗ್ಯ ಕೂಡಿ ಬರುವಂಥದ್ದು ಈ ಯುಗಾದಿ ಭವಿಷ್ಯದಲ್ಲಿದೆ. ಕಾರಣಾಂತರದಿಂದ ಕೆಲವೊಬ್ರಿಗೆ ವಿಚ್ಛೇದನ ಆಗಿರ್ತದೆ, ಅದೆಲ್ಲ ಅವ್ರವ್ರ ಪರ್ಸ್ನಲ್ಲು, ಅವ್ರವ್ರು ಪಟ್ಟಿರುವಂಥ ಕಷ್ಟ ಅವ್ರಿಗೆ ಗೊತ್ತಿರ್ತದೆ. ಏನೋ ಒಂದು ಸಣ್ಣ ಪುಟ್ಟ ಗೊಂದಲಾಟದಿಂದ ವಿಚ್ಛೇದನ ಆದವರಿಗೂ ಕೂಡ ಒಂದು ಕಂಕಣ ಭಾಗ್ಯ ಹೇಳುವಂಥದ್ದು ಕೂಡಿ ಬರ್ತದೆ. ದಯವಿಟ್ಟು ಗಂಡಾದರೆ ಒಂದು ಹೆಣ್ಣಿನ ಕಡೆಗೆ ಬ್ಯಾಕ್ಗ್ರೌಂಡೆಲ್ಲ ನೀಟಾಗಿ ಚೆಕ್ ಮಾಡಿ ನೋಡಿ, ಅಥವಾ ಹೆಣ್ಣಿನ ಕಡೆಯವರಾದರೆ ಒಂದು ಗಂಡಿನ ಕಡೆ ಬ್ಯಾಕ್ಗ್ರೌಂಡೆಲ್ಲ ಚೆಕ್ ಮಾಡಿ ನೋಡಿಕೊಂಡು ಮದುವೆಗೆ ಸೂಕ್ತವಾದಂಥ ಸಮಯ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಒಂದು ಕನಸಿರ್ತದೆ, ನಾವು ಬೇರೆ ದೇಶದಲ್ಲಿ ಹೋಗ್ಬಿಟ್ಟು ಓದಬೇಕು ಅಂತ. ಅಂಥವರಿಗೆ ಒಂದು ಸುವರ್ಣಾವಕಾಶ ಮೇ ನಂತರದ ದಿನಗಳಲ್ಲಿ ಬರಲಿಕ್ಕಿದೆ. ಅಲ್ಲಿ ಒಂದು ಉನ್ನತವಾದಂಥ ವ್ಯಾಸಂಗ ಮಾಡಬೇಕು. ಅದು MBBS ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, MBA ಆಗಿರ್ಬೋದು, ಅದು ಬೇರೆ ಬೇರೆ ವರ್ಟಿಕಲಲ್ಲಿ ಬೇರೆ ದೇಶದಲ್ಲಿ ಹೋಗ್ಬಿಟ್ಟು ವಿದ್ಯಾಭ್ಯಾಸ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದವರು ಇವರಿಗೆ ಮೇ ನಂತರದಲ್ಲಿ ಇಂತಹ ಅವಕಾಶಗಳು ಕೈಗೂಡ್ತದೆ. ಖಂಡಿತವಾಗ್ಲೂ ನೀವು ಬೇರೆ ರಾಷ್ಟ್ರಕ್ಕೆ ಹೋಗ್ಬಿಟ್ಟು ವಿದ್ಯಾಭ್ಯಾಸ ಕಂಟಿನ್ಯೂ ಮಾಡ್ಬೋದು.
ಈ ವೃಷಭ ರಾಶಿಯವರು ಕೆಲವೊಂದಿಷ್ಟು ಧಾರ್ಮಿಕ ಕಾರ್ಯಗಳನ್ನು ಮಾಡುವಂಥದ್ದು ಈ ಸಾಲಿನಲ್ಲಿ ಕಾಣ್ತದೆ. ಈ ಯುಗಾದಿ 2020, 25 ಮತ್ತು 26ರ ಒಳಗಡೆಗೆ ಕೆಲವೊಂದಿಷ್ಟು ಧಾರ್ಮಿಕ ಕಾರ್ಯಗಳು ಮಾಡುವಂಥದ್ದು ಮತ್ತು ಕೆಲವೊಂದಿಷ್ಟು ಮಠ ಮಾನ್ಯಗಳಿಗೆ ಭೇಟಿ ಕೊಟ್ಟು ಗುರುಗಳ ಒಂದು ಆಶೀರ್ವಾದ ಪಡ್ಕೊಳ್ಳುವಂಥದ್ದು, ಇದೆಲ್ಲ ನಿಮ್ಮ ಕೈಗೂಡಲಿದೆ. ಅಂಥ ಅವಕಾಶ ಸಿಕ್ಕಾಗ ಧರ್ಮ ಕಾರ್ಯಗಳು ಮಾಡಿ, ಹಾಗೆ ನೀವು ಕೂಡ ಕೆಲವೊಂದಿಷ್ಟು ಧರ್ಮ ಕಾರ್ಯಗಳನ್ನು ಮಾಡಿ ಆ ದೇವರ ಕೃಪೆಗೆ ಪಾತ್ರರಾಗಿ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ಅದೇ ರೀತಿಯಾಗಿ ಈ ಶನಿ ಸಂಚಾರದಿಂದ ನಿಮ್ಮ ಆರೋಗ್ಯದಲ್ಲಿ ಯಾರೆಲ್ಲ ಕೆಲವೊಂದಿಷ್ಟು ಡಿಸೀಸ್ಗಳಿಂದ ಬಳಲ್ತಾ ಇದ್ದವರು ಅವರಿಗೆಲ್ಲ ಬಂದುಬಿಟ್ಟು ಒಂದು ಆರೋಗ್ಯದಲ್ಲಿ ಚೇತರಿಕೆ ಕಾಣುವಂಥದ್ದು. ಇಷ್ಟು ದಿನ ತಿಂಗಳಿಗೆ ಒಂದು 4 ಸರಿ ಹಾಸ್ಪಿಟ್ಲಿಗೆ ಹೋದರೆ ಇನ್ನು ಮುಂದೆ ನೀವು ಅದರಿಂದ ಸ್ವಲ್ಪ ದೂರ ಇರಬಹುದು. ಖಂಡಿತವಾಗಲೂ ಕೂಡ ನಿಮಗೆ ಆರೋಗ್ಯದಲ್ಲಿ ಉತ್ತಮವಾದಂಥ ಒಂದು ಚೇತರಿಕೆ ಕಾಣ್ತದೆ. ಯಾರೆಲ್ಲ ಬಂದುಬಿಟ್ಟು ಒಂದು ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರೋರು ಮತ್ತು ಅಥವಾ ಗೌರ್ಮೆಂಟ್ ಅಂಡರಲ್ಲಿ ವರ್ಕ್ ಮಾಡ್ತಿರುವಂಥ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರೋರು ಅಥವಾ ನೇರವಾಗಿ ಗೌರ್ಮೆಂಟ್ ಉದ್ಯೋಗಿಗಳಿಗೂ ಕೂಡ ಪ್ರಮೋಷನ್ ಸಿಗುವಂತಹ ಭಾಗ್ಯ, ಅದರಲ್ಲೂ ಕೂಡ ನಿಮ್ಮ ಒಂದು ಸ್ಯಾಲ್ರಿ ಹೈಕ್ ಆಗುವಂಥದ್ದು, ನೀವು ಮಾಡ್ತಿರುವಂಥ ಕೆಲಸದಿಂದ ಮತ್ತು ಮೇಲ್ದರ್ಜೆಯ ಒಂದು ಹುದ್ದೆಗೆ ನಿಮ್ಮ ಒಂದು ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥದ್ದು ಆಗ್ತದೆ. ಇನ್ನೊಂದು, ಈ ವಿದ್ಯಾರ್ಥಿ ಜೀವನ ಅಂದ್ಕೊಂಡು ನಾನು ಆವಾಗಲೇ ಹೇಳಿದೆ, ವಿದ್ಯಾರ್ಥಿ ಜೀವನ ಅಂತೂ ಅತ್ಯುತ್ತಮವಾಗಿರುವಂಥದ್ದು. ಅದೇ ರೀತಿಯಾಗಿ ಬೇರೆ ಬೇರೆ ದೇಶಕ್ಕೆ ಹೋಗ್ಬಿಟ್ಟು ಓದುವವರೆಗೂ ಕೂಡ ಒಂದು ಸುವರ್ಣಾವಕಾಶ. ಅವರು ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇದ್ದವರು, ಅದು ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, IAS ಆಗಿರ್ಬೋದು, KAS ಆಗಿರ್ಬೋದು, ಯಾವುದೇ ಒಂದು, ಅವರಿಗೂ ಕೂಡ ಮುಂಬರುವಂಥ ದಿನಗಳಲ್ಲಿ ಮೇ ನಂತರದಲ್ಲಿ ಅತ್ಯುತ್ತಮವಾದಂತಹ ಒಂದು ಫಲಿತಾಂಶ ಕಾಣಲಿಕ್ಕೆ ಸಿಗ್ತದೆ. ಎಲ್ಲ ಗ್ರಹಗತಿಗಳ ಒಂದು ಗ್ರಹಗಳ ಸಂಚಾರ ಕೂಡ ತುಂಬ ಚೆನ್ನಾಗಿರೋದ್ರಿಂದ ನಿಮ್ಮ ರಾಶಿಯಲ್ಲಿ ನೀವು ಅಂದುಕೊಂಡಿರುವಂತಹ ಎಲ್ಲ ಕಾರ್ಯಗಳು ನಡೆಯುವಂಥದ್ದು. ಕೆಲವೊಂದಿಷ್ಟು ಬಿಸ್ನೆಸ್ ಫೀಲ್ಡು ಮತ್ತು ಸೆಲ್ಫ್ ಬಿಸ್ನೆಸ್ ಮಾಡೋರು ಅವರಿಗೆಲ್ಲ ಅತ್ಯುತ್ತಮವಾದಂಥ ಒಂದು ಸುವರ್ಣ ಅವಕಾಶ ಅಂತಲೇ ನಾನು ಹೇಳ್ಬೋದು. ಅದೇ ರೀತಿಯಾಗಿ ಮುಂದೆ ನೋಡೋದಿದ್ದರೆ ನಮ್ಮ ರೈತರಿಗೆ ಅತ್ಯುತ್ತಮವಾದಂತಹ ಒಂದು ಭವಿಷ್ಯ ಮತ್ತು ಒಂದು ಧನ ಲಾಭ, ಆರ್ಥಿಕ ಲಾಭ ಮತ್ತು ಕೆಲವೊಂದಿಷ್ಟು ನೀವು ಅಂದ್ಕೊಂಡಿರುವಂತಹ ಯೋಜನೆಗಳೆಲ್ಲ ಸಹಕಾರಗೊಳ್ಳುವಂಥದ್ದು ಈ ಯುಗಾದಿ ಮಾಸ ಭವಿಷ್ಯದಲ್ಲಿ ವೃಷಭ ರಾಶಿಯ ರೈತರಿಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ನೀವು ಬಿತ್ತುವಂತಹ ಫಸಲುಗಳಾಗಿರಲಿ, ನೀವು ಮಾಡ್ತಿರುವಂಥ ಉಳುಮೆ ಆಗಿರಲಿ, ಅದ್ರ ಮೇಲೆ ಆದಷ್ಟು ಆಸಕ್ತಿ ವಹಿಸಿ ಏಕಾಗ್ರತೆಯಿಂದ ಕೆಲಸ ಮಾಡಿ ಉತ್ತಮ ಫಸಲು, ಉತ್ತಮ ಧನ ಲಾಭ ಎಲ್ಲ ಕೂಡ ನಿಮ್ಮದಾಗ್ತದೆ. ಗೃಹಿಣಿಯರಿಗೆ ಉತ್ತಮ. ಯಾರೆಲ್ಲ ಗೃಹಿಣಿಯರು ಮನೇಲೇ ಕೂತ್ಕೊಂಡು ಸೀರೆ ಬಿಸ್ನೆಸ್ ಮಾಡೋರು ಅಥವಾ ಕೆಲವೊಂದಿಷ್ಟು ಹೋಮ್ ಪ್ರಾಡಕ್ಟ್ಗಳನ್ನು ಮನೆಯಲ್ಲೇ ಪ್ರಿಪೇರ್ ಮಾಡಿಬಿಟ್ಟು ಸೇಲ್ ಮಾಡುವಂಥವ್ರು, ಒಂದು ಸಣ್ಣ ಪುಟ್ಟ, ಅದೆಲ್ಲ ಪ್ರತಿಯೊಂದು ನಾನು ಹೇಳಲಿಕ್ಕಾಗೋದಿಲ್ಲ, ಅಂತಹ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡುವ ಗೃಹಿಣಿಯರಿಗೂ ಕೂಡ ಅತ್ಯುತ್ತಮವಾಗಿದೆ.
ಅದೇ ರೀತಿಯಾಗಿ ಗೃಹಿಣಿಯರಲ್ಲಿ ಇನ್ನೊಂದು ನಿಮ್ಗೆ ಹೇಳುವಂಥದ್ದು ಏನಂತಂದರೆ, ಏನೋ ಮನೆಯಲ್ಲಿ ಸಣ್ಣ ಪುಟ್ಟ ಒಂದು ಹಣಕಾಸಿನ ವಿಚಾರಕ್ಕೋ ಯಾವುದೋ ಒಂದು ನಿಮ್ಮ ನಿಮ್ಮ ಪರ್ಸ್ನಲ್ ಅದು ಅಂಥದ್ರಲ್ಲೆಲ್ಲ ಯಾರಿಗೆಲ್ಲ ಸಣ್ಣ ಪುಟ್ಟ ತೊಂದರೆಗಳಿತ್ತು ಅದೆಲ್ಲ ದೂರ ಆಗುವಂಥದ್ದು. ಇನ್ನು ಮುಂದೆ ಸಂತೋಷದಿಂದ ಬದುಕಿ ಬಾಳಲಿಕ್ಕೆ ಈ ಯುಗಾದಿ ಮಾಸ ನಿಮಗಾಗಿ ಬಂದಂತಿದೆ. ಖಂಡಿತವಾಗಲೂ ಖುಷಿಯಾಗಿರಿ, ನಗಾಡ್ತಾ ಇರಿ. ಮುಂದೆ ನೋಡೋದಿದ್ದರೆ ಮಾಧ್ಯಮ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರು, ಸಿನಿಮಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರು, ಅದು ಆ್ಯಂಕರ್ಸ್ಗಳಾಗಿರಲಿ, ಆ್ಯಕ್ಟರ್ಸ್ಗಳಾಗಿರಲಿ, ಮ್ಯೂಸಿಷಿಯನ್ ಆಗಿರಲಿ, ಪ್ರತಿಯೊಬ್ಬರಿಗೂ ಬಂತು. ಈ ಮೀಡಿಯಾ ಲೆವೆಲಲ್ಲಿ ಕೆಲಸ ಮಾಡೋರಿಗೆ ಅತ್ಯುತ್ತಮವಾದಂತಹ ಒಂದು ಭವಿಷ್ಯ ಈ ಯುಗಾದಿ ಒಳಗಡೆಗೆ ಅಡ್ಕೊಂಡಿದೆ. ಖಂಡಿತವಾಗ್ಲೂ ನೀವು ನೀವು ಮಾಡುವಂಥ ಕೆಲಸಗಳು ಅಚ್ಚುಕಟ್ಟಾಗಿ ಮಾಡಿ ಖಂಡಿತವಾಗ್ಲೂ ನೀವು ಒಂದು ಸಮಾಜಕ್ಕೆ ಒಂದು ಮಾದರಿಯಾಗ್ತೀರಾ. ಸಮಾಜಕ್ಕೆ ನಿಮ್ಮಿಂದನೂ ಸಿಗುವಂತಹ ಕೊಡುಗೆಗಳು ಅಪಾರವಾಗಿರ್ತದೆ. ಈ ರೀತಿಯಾಗಿ ನೀವು ಮಾಡುವಂಥ ಕೆಲಸದ ಮೇಲೆ ಶ್ರದ್ಧೆ, ನಿಷ್ಠೆ, ನಂಬಿಕೆ ಪ್ರತಿಯೊಂದನ್ನು ಇಟ್ಟು ನೀವು ಕೆಲಸ ಮಾಡಿ ನಿಮ್ಮ ಕಠಿಣವಾದ ಪರಿಶ್ರಮನೇ ನಿಮಗೆ ಉಜ್ವಲವಾದ ಭವಿಷ್ಯದ ಕಡೆಗೆ ಕರ್ಕೊಂಡು ಹೋಗ್ತದೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.